ಅಕ್ಟೋಬರ್ 1ರ ವಿಶೇಷ ಆಚರಣೆ ದಿನಗಳು. ಭಾರತೀಯ ಪ್ರವಾಸೋದ್ಯಮ ಅಭಿವೃದ್ಧಿ ನಿಗಮವನ್ನು 1967ರಲ್ಲಿ ರಚನೆ ಮಾಡಲಾಗುತ್ತದೆ. 2002ರಲ್ಲಿ ಭಾರತ ಮೊದಲ ಬಾರಿಗೆ ಏಷ್ಯನ್ ಸ್ನೂಕರ್ ಸ್ಪರ್ಧೆಯಲ್ಲಿ ಚಿನ್ನದ ಪದಕ ಪಡೆದುಕೊಂಡಿತು. 1953ರಲ್ಲಿ ಆಂಧ್ರಪ್ರದೇಶ ದೇಶದ ಮೊದಲ ರಾಜ್ಯವಾಗಿ ಉದಯವಾಯಿತು. ಅಂತಾರಾಷ್ಟ್ರೀಯ ಕಾಫಿ ದಿನ. ಕಾಫಿ ದಿನವನ್ನು ಅಂತಾರಾಷ್ಟ್ರೀಯ ಕಾಫಿ ಸಂಸ್ಥೆಯ ಸದಸ್ಯ ರಾಷ್ಟ್ರಗಳ ಒಮ್ಮತದ ಅಭಿಪ್ರಾಯದ ಆಧಾರದ ಮೇಲೆ 2014ರಿಂದ ಆಚರಣೆ ಮಾಡಲಾಗುತ್ತಿದೆ. ಮೊದಲು ಮಿಲನ್ ನಗರದಲ್ಲಿ ಕಾಫಿ ದಿನವನ್ನು ಆಚರಣೆ ಮಾಡಲಾಯಿತು. ಕಾಫಿ ಪ್ರಿಯರನ್ನು ಪ್ರೋತ್ಸಾಹಿಸುವುದು ಮತ್ತು ಪ್ರಚಾರ ಮಾಡುವ ಉದ್ದೇಶವನ್ನು ಹೊಂದಿದೆ. ವಿಶ್ವ ಸಸ್ಯಾಹಾರಿ ದಿನ. ಆರೋಗ್ಯ ಮತ್ತು ಪರಿಸರೀಯ ಪ್ರಯೋಜನಗಳ ಬಗ್ಗೆ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಉತ್ತರ ಅಮೆರಿಕದ ಸಸ್ಯಾಹಾರಿ ಸೊಸೈಟಿಯು 1977ರಲ್ಲಿ ಮೊದಲ ಬಾರಿಗೆ ಆಚರಣೆಗೆ ತಂದಿತು. ನಂತರ ಪ್ರತಿ ವರ್ಷ ಆಚರಣೆ ಮಾಡಲಾಗುತ್ತಿದೆ. ಸಿಡಿ ಪ್ಲೇಯರ್ ದಿನ. ಸಂಗೀತ ಪ್ರಿಯರ ಅಚ್ಚುಮೆಚ್ಚಿನ ಕಾಂಪ್ಯಾಕ್ಟ್ ಡಿಸ್ಕ್ 1982ರ ಅಕ್ಟೋಬರ್ 1ರಂದು ಮಾರುಕಟ್ಟೆಗೆ ಬಿಡುಗಡೆ ಹೊಂದಿದ ಹಿನ್ನೆಲೆಯಲ್ಲಿ ಸಿಡಿ ಪ್ಲೇಯರ್ ದಿನವನ್ನು ಆಚರಣೆ ಮಾಡಲಾಗುತ್ತಿದೆ. ಚೀನಾದ ರಾಷ್ಟ್ರೀಯ ದಿನ. ಪೀಪಲ್ಸ್ ರಿಪಬ್ಲಿಕ್ ಆಫ್ ಚೀನಾ ಸ್ಥಾಪನೆ ಹಿನ್ನೆಲೆಯಲ್ಲಿ ಚೀನಾ ರಾಷ್ಟ್ರೀಯ ದಿನವನ್ನು ಆಚರಣೆ ಮಾಡಲಾಗುತ್ತಿದೆ. 1949ರಿಂದ ಆಚರಣೆ ಮಾಡಲಾಗುತ್ತಿದ್ದು, ಚೀನಾದ ಮೊದಲ ಅಧ್ಯಕ್ಷ ಮಾವೋ ಝೆಡಾಂಗ್ ಅವರ ಘೋಷಣೆಯು ಚೀನಾ ರಾಷ್ಟ್ರೀಯ ದಿನ ಆಚರಣೆಗೆ ಕಾರಣವಾಗಿದೆ. ಸೈಪ್ರಸ್ ಸ್ವಾತಂತ್ರ್ಯ ದಿನ. ಬ್ರಿಟನ್ ಆಳ್ವಿಕೆಯಿಂದ ಸೈಪ್ರಸ್ 1960ರಲ್ಲಿ ಬಿಡುಗಡೆ ಹೊಂದಿ ಸ್ವತಂತ್ರ ರಾಷ್ಟ್ರವಾಗಿ ಉದಯವಾಯಿತು. ವಯಸ್ಸಾದವರ ಅಂತಾರಾಷ್ಟ್ರೀಯ ದಿನ. 65 ವರ್ಷ ಮತ್ತು ಅದಕ್ಕಿಂತ ಮೇಲ್ಪಟ್ಟವರ ಕಾಳಜಿ ಹಿನ್ನೆಲೆಯಲ್ಲಿ ವಿಶ್ವಸಂಸ್ಥೆಯು 1990ರಿಂದ ವಯಸ್ಸಾದವರ ಅಂತಾರಾಷ್ಟ್ರೀಯ ದಿನವನ್ನು ಆಚರಣೆ ಮಾಡುತ್ತಿದೆ. ಅಂತಾರಾಷ್ಟ್ರೀಯ ಸಂಗೀತ ದಿನ. ಇಂಟರ್ನ್ಯಾಷನಲ್ ಮ್ಯೂಸಿಕ್ ಕೌನ್ಸಿಲ್ ಸ್ಥಾಪನೆ ದಿನದ ಹಿನ್ನೆಲೆಯಲ್ಲಿ 1975ರಿಂದ ಅಂತಾರಾಷ್ಟ್ರೀಯ ಸಂಗೀತ ದಿನವನ್ನು ಆಚರಣೆ ಮಾಡಲಾಗುತ್ತಿದೆ. ನೈಜೀರಿಯಾ ಸ್ವಾತಂತ್ರ್ಯ ದಿನ. ಬ್ರಿಟನ್ ಆಡಳಿತದಿಂದ 1960ರಲ್ಲಿ ಸ್ವಾತಂತ್ರ್ಯ ಗಳಿಸಿದ ಹಿನ್ನೆಲೆಯಲ್ಲಿ ಸ್ವಾತಂತ್ರ್ಯ ದಿನವನ್ನು ಆಚರಣೆ ಮಾಡಲಾಗುತ್ತಿದೆ. ಸ್ವಾತಂತ್ರ್ಯ ಗಳಿಸಿದ 3 ವರ್ಷಗಳ ನಂತರ, ಅಂದರೆ 1963ರಲ್ಲಿ ನೈಜೀರಿಯಾ ಹೊಸ ಸಂವಿಧಾನವನ್ನು ಅಂಗೀಕಾರ ಮಾಡಿಕೊಂಡಿತು. ವಿಶ್ವ ಅಲ್ಲಾಡಿಸುವ ದಿನ. ಜಪಾನ್ನಲ್ಲಿ ಮೊದಲು ಆಚರಣೆ ಮಾಡಲಾಯಿತು. ಜಪಾನ್ ಸಾಂಪ್ರದಾಯಿಕವಾಗಿ ಹುದುಗಿಸಿದ ಅಕ್ಕಿಯಿಂದ ತಯಾರಿಸಿದ ಪಾನೀಯವನ್ನು ಆಚರಣೆಯಲ್ಲಿ ಉಪಯೋಗಿಸಲಾಗುತ್ತದೆ. ಇದು ಆಲ್ಕೋಹಾಲ್ ಯುಕ್ತವಾಗಿರುತ್ತದೆ. ಪ್ರಚಲಿತ ಘಟನೆಗಳು.
ಅಭೇದ್ ಜಾಕೆಟ್. DRDO ಮತ್ತು ದೆಹಲಿಯ ಐಐಟಿ ಬುಲೆಟ್ ಪ್ರೂಫ್ ಸಂಶೋಧನೆ ಮಾಡಿದ್ದು, ಇದಕ್ಕೆ ಅಭೇದ್ ಎಂಬ ಹೆಸರನ್ನು ಇಡಲಾಗಿದೆ. ಈ ಜಾಕೆಟ್ ಪಾಲಿಮರ್ ಮತ್ತು ಸ್ಥಳೀಯ ಬೋರಾನ್ ಕಾರ್ಬೈಡ್ ಸೆರಾಮಿಕ್ನಿಂದ ತಯಾರಿಸಲಾಗಿದೆ. ಕಡಿಮೆ ತೂಕವನ್ನು ಹೊಂದಿದ್ದು, 360 ಡಿಗ್ರಿಯಲ್ಲಿಯೂ ಸೈನಿಕರಿಗೆ ಅಂಗರಕ್ಷಕವಾಗಿ ಕೆಲಸ ಮಾಡಲಿದೆ. BIS 5 jacket 8 KG ಮತ್ತು BIS 6 jacket 9.3 KG ತೂಕವನ್ನು ಹೊಂದಿದೆ. ಭಾರತ್ ಜೆನ್. ಭಾರತೀಯ ಭಾಷೆಗಳಲ್ಲಿ ಸಾಮಾಜಿಕ ಸಮಾನತೆ, ಸಾಮರಸ್ಯ ಮತ್ತು ಸಾಂಸ್ಕೃತಿಕ ಸಂರಕ್ಷಣೆಯ ಹಿನ್ನೆಲೆಯಲ್ಲಿ ಐಐಟಿ ಬಾಂಬೆ ಸಹಭಾಗಿತ್ವದಲ್ಲಿ ಕೃತಕ ಬುದ್ಧಿಮತ್ತೆ ತಂತ್ರಜ್ಞಾನವನ್ನು ಅಳವಡಿಸಿದ್ದು, ಇದಕ್ಕೆ ಭಾರತ್ ಜೆನ್ ಎಂದು ಕರೆಯಲಾಗುತ್ತಿದೆ. ಸಾರ್ವಜನಿಕ ಸೇವೆಗಳಲ್ಲಿ ಭಾರತ್ ಜೆನ್ ಕೃತಕ ಬುದ್ಧಿಮತ್ತೆ ತಂತ್ರಜ್ಞಾನವನ್ನು ಅಳವಡಿಸಲಾಗಿದ್ದು, ಭಾರತೀಯ ವೈವಿಧ್ಯಮಯ ಭಾಷೆಯ ಬಳಕೆಯಲ್ಲಿ ತೊಡಕು ಉಂಟಾಗದಂತೆ ಎಚ್ಚರಿಕೆಯನ್ನು ನೀಡಲಿದೆ. Thematic hub. National quantum mission ಅಡಿಯಲ್ಲಿ ಥಿಮೆಟಿಕ್ ಹಬ್ ಪ್ರಾರಂಭ ಮಾಡಲಾಗಿದ್ದು, ಇದು ಭೌತಶಾಸ್ತ್ರ, ಕಂಪ್ಯೂಟರ್ ವಿಜ್ಞಾನ, ಲೋಹಗಳ ಅಧ್ಯಯನ ವಿಷಯಗಳ ನಡುವೆ ಸಮನ್ವಯತೆ ಸಾಧಿಸಲಿದೆ. ಸಂಶೋಧನೆ ಮತ್ತು ಕೈಗಾರಿಕೆ, ಟೆಲಿಕಮ್ಯುನಿಕೇಶನ್ ಸಮನ್ವಯತೆ, ರಕ್ಷಣೆ ಮತ್ತು ಆರೋಗ್ಯ ಕ್ಷೇತ್ರದ ಸಂಶೋಧನೆಗೆ ಹಬ್ ಸಹಕಾರಿಯಾಗಿದೆ. ಕಿಡ್ನಿ ರೋಗಕ್ಕೆ ಔಷಧ. ಕೇಂದ್ರೀಯ ಔಷಧ ಸಂಶೋಧನಾ ಸಂಸ್ಥೆ ಲಕ್ನೋ ಮತ್ತು ಝೈಡಸ್ ಸಂಸ್ಥೆಯು ದೀರ್ಘಕಾಲದ ಮೂತ್ರಪಿಂಡ ರೋಗಕ್ಕೆ ಔಷಧವನ್ನು ಕಂಡುಹಿಡಿದಿವೆ ಎಂದು ವರದಿ ಮಾಡಲಾಗಿದೆ. ಸಾರಥಿ 1.0. ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಇಲಾಖೆಯು ರಾಷ್ಟ್ರೀಯ ಕಾನೂನು ಸೇವಾ ಪ್ರಾಧಿಕಾರದ ಸಹಯೋಗದಡಿ ಪರಿಶಿಷ್ಟ ಜಾತಿ, ಒಬಿಸಿ, ಹಿರಿಯ ನಾಗರಿಕರು, ಲಿಂಗ ಅಲ್ಪಸಂಖ್ಯಾತರು ಮತ್ತು ಅನಾಥರ ಸಹಾಯಕ್ಕಾಗಿ ಜಾರಿಗೊಳಿಸಿರುವ ಸಾಮಾಜಿಕ ಪ್ರಗತಿಯ ಕಾರ್ಯಕ್ರಮವಾಗಿದೆ. ಕ್ರೂಸರ್ ಭಾರತ್ ಮಿಷನ್. ಭಾರತದಲ್ಲಿ ಕ್ರೂಸರ್ ಪ್ರವಾಸವನ್ನು ಅಭಿವೃದ್ಧಿಪಡಿಸಿ 5 ವರ್ಷಗಳಲ್ಲಿ ಪ್ರವಾಸಿಗರ ಸಂಖ್ಯೆಯನ್ನು ದ್ವಿಗುಣಗೊಳಿಸುವ ಉದ್ದೇಶದೊಂದಿಗೆ ಮಿಷನ್ ಆರಂಭ ಮಾಡಲಾಗಿದೆ. ಕ್ರೂಸರ್ ಸೆಕ್ಟರ್ನಲ್ಲಿ 4 ಲಕ್ಷ ಉದ್ಯೋಗ ಸೃಷ್ಟಿ ಮತ್ತು ಭಾರತದ ಸಂಸ್ಕೃತಿ, ಪರಂಪರೆಯ ರಕ್ಷಣೆಯ ಜೊತೆಗೆ ವಿಶ್ವಕ್ಕೆ ಪರಿಚಯ ಮಾಡುವ ಗುರಿಯನ್ನು ಹೊಂದಲಾಗಿದೆ. ಕ್ರೂಸರ್ ಸಾರಿಗೆಯಲ್ಲಿ ಮೂರು ವಿಧವನ್ನು ನಾವು ಗಮನಿಸಬಹುದು: ಸಮುದ್ರ ಸಾರಿಗೆಯ ಕ್ರೂಸರ್, ನದಿ ಮತ್ತು ದ್ವೀಪ ಸಂಪರ್ಕ ಕ್ರೂಸರ್, ದ್ವೀಪ ದ್ವೀಪ ಸಂಪರ್ಕ ಕ್ರೂಸರ್. ಎನ್ವಿಸ್ಟೇಟ್ಸ್ India 2024.
ಅಂಕಿಅಂಶ ಮತ್ತು ಕಾರ್ಯಕ್ರಮ ಅನುಷ್ಠಾನ ಮಂತ್ರಾಲಯ ವರದಿಯನ್ನು ಬಿಡುಗಡೆ ಮಾಡಿದೆ. ಪರಿಸರಕ್ಕೆ ಸಂಬಂಧಪಟ್ಟ ಅಂಕಿಅಂಶವನ್ನು ವರದಿಯು ಒಳಗೊಂಡಿದೆ. ಆರತಿ ಸರಿನ್ ನೇಮಕ. ಮಿಲಿಟರಿ ದಳದ ವೈದ್ಯಕೀಯ ಸೇವೆಯ ಡಿಜಿಯಾಗಿ ಆರತಿ ಸರಿನ್ ನೇಮಕವಾಗಿದ್ದಾರೆ. ಇವರು ದೇಶದ ಮೊದಲ ಮಿಲಿಟರಿ ದಳದ ವೈದ್ಯಕೀಯ ಸೇವೆಯ ಮಹಿಳಾ ಡಿಜಿಯಾಗಿದ್ದಾರೆ. ಎಸ್ಬಿಐ ಒಪ್ಪಂದ. ಎಸ್ಬಿಐ ಸಿಂಗಾಪುರ್ ಏರ್ಲೈನ್ಸ್ ಜೊತೆ ಒಡಂಬಡಿಕೆ ಮಾಡಿಕೊಂಡಿದ್ದು, ತನ್ನ ಕ್ರೆಡಿಟ್ ಕಾರ್ಡ್ಗಳ ಮೇಲೆ ಕ್ರಿಸ್ ಫ್ಲೈಯರ್ ಎಂದು ಮುದ್ರಿಸಿ ತನ್ನ ಗ್ರಾಹಕರಿಗೆ ನೀಡಲಿದೆ. ಕಜ್ ಇನ್ 2024. ಕಜಕಿಸ್ತಾನ ಮತ್ತು ಭಾರತದ ಮಿಲಿಟರಿ ಪಡೆಗಳ ಜಂಟಿ ಸಮರಾಭ್ಯಾಸವಾಗಿ ಉತ್ತರಾಖಂಡದಲ್ಲಿ ಜಂಟಿ ಸಮರಾಭ್ಯಾಸ ನಡೆದಿದ್ದು, ಅಭ್ಯಾಸದಲ್ಲಿ ಭಾರತದ ಕುಮಾನ್ ರೆಜಿಮೆಂಟ್ನ 120 ಸೈನಿಕರು ಭಾಗವಹಿಸಿದ್ದರು.